ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಮಾರ್ಚ್ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ ಇವತ್ತು. ಈ ಕನ್ಯಾ ರಾಶಿಯವರಿಗೆ ಉದ್ಯೋಗದಲ್ಲಿ ಪ್ರಗತಿಯನ್ನು ಕಾಣುವಂಥ ಯೋಗ ಭಾಳ ಚೆನ್ನಾಗಿದೆ ನಿಮಗೆ. ಕಾರಣ ಏನು ಇವಕ್ಕೆಲ್ಲ ಅಂದರೆ, ರವಿ ಸೂರ್ಯಗ್ರಹ, ರವಿ ಸೂರ್ಯಗ್ರಹ ಭಾಳ ಉತ್ತಮ ಬಲವನ್ನು ನಿಮಗೆ ಕೊಡುವಂತಹವನಾಗಿದ್ದಾನೆ. ಸಾರ್ವಜನಿಕ ಕ್ಷೇತ್ರದಲ್ಲಿ ಹೆಸರು ಗೌರವಗಳು ಪಾತ್ರರಾಗ್ತಾ ಇದ್ದಾರಾ, ಎಲ್ಲರಿಗೂ ಪಾತ್ರರಾಗ್ತೀರಿ ನೀವು ಸಾರ್ವಜನಿಕ ಕ್ಷೇತ್ರದಲ್ಲಿ. ಮತ್ತು ಸಪ್ತಮ ಸ್ಥಾನದಲ್ಲಿ ನೀಚ ಬುಧ ಉಚ್ಚ ಶುಕ್ರರ ಇರೋದ್ರಿಂದ ವಿವಾಹ ಕಾರ್ಯಗಳು ಬೇಗ ಬೇಗ ನೆರವೇರ್ತದೆ. ಪ್ರಯತ್ನ ಮಾಡಬೇಕು ಕನ್ಯಾ ರಾಶಿಯವರು. ಇದು ಭಾಳ ದಿನ ಯೋಗ ಇರೋಲ್ಲ ಇವೆಲ್ಲ. ಯಾಕೆಂದರೆ ಬುಧ ಶುಕ್ರ, ಬುಧ ನೀಚ ಸ್ಥಾನ, ಶುಕ್ರಂಗೆ ಉಚ್ಚ ಸ್ಥಾನ, ಅರ್ಥ ಆಯ್ತಾ? ನೀವು ಮದುವೆ ಪ್ರಯತ್ನ ಪಡ್ಬೇಕಾದ್ರೆ ದುಡ್ಡು ಕಾಸು ಹೆಂಗಪ್ಪ ಅಂತ ಯೋಚನೆ ಮಾಡೋಕೆ ಹೋಗಬೇಡಿ. ಬುಧ ನೀಚನಾಗಿದ್ದರೂ ರವಿ ಚೆನ್ನಾಗಿದ್ದಾನೆ. ಹಾಗಾಗಿ ಒಂದು ದುಡ್ಡು ಕಾಸು ಹೆಂಗೋ ಒದಗಿ ಬರ್ತದೆ. ದುಡ್ಡಿಲ್ಲಪ್ಪ ನಂಗೆ ಕಷ್ಟ ಆಗುತ್ತೆ, ಮಾಡೋಕ್ಕಾಗಲ್ಲ ಅಂತ ಯೋಚನೆ ಮಾಡ್ಕೊಡ್ರಿ. ಒಂದು ವಿವಾಹ ಯೋಗ ಬಂತ ಪ್ರಯತ್ನ ಮಾಡ್ತಾ ಇರ್ಬೇಕೀಗ, ಮಾಡಿದ್ರೆ ಅನುಕೂಲವಾಗ್ತದೆ. ವಿವಾಹಗಳು ಬೇಗ ನೆರವೇರ್ತದೆ. ಬರುವಂತಹ ವಧುವರರು ನೋಡಿ ಹೆಂಗಿದೆ. ಈ ಬರುವಂಥ ವಧುವರರು ಹೆಂಗಿರ್ತಾರಪ್ಪ ಅಂದರೆ ಒಳ್ಳೆ ವಿದ್ಯಾ, ಬುದ್ಧಿ, ಜ್ಞಾನ, ಸಂಪತ್ತಿನಿಂದ ಕೂಡಿರುವಂಥ ವಧುವರ ಸಿಗ್ತಾರೆ ನಿಮ್ಮ ಜಾತಕಗಳಲ್ಲಿ. ಹಾಗೆ ಅದಕ್ಕೆ ಹೇಳ್ತಾರೆ, ಮಾರ್ಚ್ ತಿಂಗಳಲ್ಲಿ ಯಾವುದೇ ಕಾರಣಕ್ಕೂ ವಿವಾಹನ ನಿಶ್ಚಯ ಮಾಡ್ಕೊಂಬಿಡಿ. ಮಾಡ್ಕೊಳ್ಳೋಕ್ಕಾಗಲ್ಲ ಚಿಂತೆ ಇಲ್ಲ, ನಿಶ್ಚಯ ಅಂತೂ ಮಾಡ್ಕೊಂಬಿಟ್ರೆ ಬಹಳ ಒಳ್ಳೆಯ ಫಲ ಆಗ್ತದೆ. ಭೂಮಿ ಕೊಂಡು ಒಂದು ಮನೆ, ವಾಹನ ಎಲ್ಲವನ್ನು ಕೊಂಡುಕೊಳ್ಳುವಂತಹ ಯೋಗ, ಒಳ್ಳೆ ವಸ್ತ್ರಾಭರಣ ಕೊಂಡುಕೊಳ್ಳುವಂಥ ಯೋಗ. ಯಾಕೆ ಶುಕ್ರ ಚೆನ್ನಾಗಿದ್ದಾನೆ. ಸೊ ನಿಮ್ಮ ದ್ವಿತೀಯಾಧಿಪತಿ ಶುಕ್ರ ಉಚ್ಚ ಸ್ಥಾನ ಕೂತಾನೆ, ನೀವು ಅಂದ್ಕೊಂಡಿದ್ದು ಮಾತ್ರ ನಡೀತದೆ. ಬೇಡ ಅಂತ ದುಡ್ಡು ಕಾಸುಗಳೆಲ್ಲ ಬಂದು ಸೇರ್ತದೆ. ಎಲ್ಲ ಶುಕ್ರನ ಪವರ್ಸು, ಇದು ಯಾವಾಗ ಸಿಗೋದಿಲ್ಲ. ಇದನ್ನು ಯೂಸ್ ಮಾಡ್ಕೋಬೇಕಾದ ಕನ್ಯಾ ರಾಶಿಯವರು. ಮತ್ತು ಆಗಾಗ ಸರ್ಕಾರದ ವ್ಯವಹಾರಗಳಲ್ಲಿ, ಗುಪ್ತ ವ್ಯವಹಾರಗಳಲ್ಲಿ ಲಾಭದಾಯಕವಾಗಿರುತ್ತದೆ. ಇದು ವಿಶೇಷ ಏನಪ್ಪ ಅಂದರೆ, ಯಾರು ಸರ್ಕಾರಿ ವ್ಯವಹಾರ ಮಾಡ್ತಾಯಿದ್ದೀರಿ, ಕೆಲಸಗಳು ಮಾಡ್ತಾಯಿದ್ದೀರಿ, ಅವರಿಗೆ ಒಳ್ಳೆ ಗುಪ್ತ ವ್ಯವಹಾರದಲ್ಲಿ ಹಣವನ್ನು ಸಂಪಾದನೆ ಮಾಡ್ಕೊಂಬಿಡ್ತೀರಿ, ಒಳ್ಳೆ ಸಂಪಾದನೆ ಆಗೋಗ್ತದೆ. ಇದು ನೀವು ಅಂದ್ಕೊಂಡಿರಲ್ಲ, ಅಷ್ಟು ಲಾಭಗಳು ಬರುವಂಥ ಯೋಗ ಚೆನ್ನಾಗಿದೆ. ಪತಿ ಪತ್ನಿಯರಲ್ಲಿ ಸ್ವಲ್ಪ ಅಸಮಾಧಾನ ಇರುತ್ತದೆ. ಏನೋ ಮಾತು, ಹತ್ತು ರೂಪಾಯಿ ಜಗಳ, ಸಣ್ಣ ಪುಟ್ಟ ಜಗಳ ಮಾಡ್ಕೊತೀರಿ, ಅದು ಬಿಟ್ಬಿಡ್ರಿ, ಅನುಕೂಲ ಆಗ್ತದೆ. ಆಗಾಗ ಒಂದ್ಸರಿ ದೂರದ ಪ್ರಯಾಣ ಮಾಡುವಂಥ ಚಾನ್ಸ್ ಬರ್ತದೆ, ಹೋಗಿ ಬನ್ನಿ ಪ್ರವಾಸಿಗಳಿಗೆ, ಅದು ಅನುಕೂಲ ಇದೆ. ಮತ್ತು ಕೆಲಸ ಕಾರ್ಯಗಳಲ್ಲಿ ಮತ್ತು ವಾ ವಾಸ ಮಾಡುವಂಥ ಮನೆಗಳನ್ನು ಸ್ವಲ್ಪ ಬದಲಾವಣೆ ಮಾಡಬೇಕು ಅಂತ ಚಾನ್ಸ್ ಆಗ್ತದೆ.
ಕೆಲಸ ಬಿಟ್ಟು ಬೇರೆ ಕೆಲಸ ಸೇರ್ಕೊಳ್ಳೋದು, ಈ ಮನೆ ಬಿಟ್ಟು ಬೇರೆ ಮನೆಗೆ ಹೋಗುವಂಥ ಚಾನ್ಸಸ್ ಉಂಟಾಗ್ತದೆ. ಮಾಡಿ, ಒಳ್ಳೆಯದು, ಏನು ತೊಂದರೆ ಇರೋದು ಶುಭನೇ ಇದೆ, ತೊಂದರೆ ಇಲ್ಲ. ಮತ್ತು ಈ ರಾಶಿಯ ಡಾಕ್ಟರ್ಗಳಿಗೆ ವಿಶೇಷವಾದ ಅಧಿಕಾರ ಗೌರವಗಳು ಸಿಗ್ತದೆ. ಕನ್ಯಾ ರಾಶಿ ಇರೋದ್ರಿಂದ ಡಾಕ್ಟರ್ಗಳಿಗೆ ಒಳ್ಳೆ ಗೌರವ ಪ್ರಾಪ್ತವಾಗ್ತದೆ. ಮತ್ತು ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಆಗಾಗ ಶರೀರದಲ್ಲಿ ಏನೋ ಒಂಥರ ತೊಂದರೆಗಳು, ಈ ಸಣ್ಣ ಪುಟ್ಟ ಗಾಯಗಳಾಗ್ತದೆ, ಭಾಳ ಹುಷಾರಾಗಿ ಇರಬೇಕಾಗ್ತದೆ ಕನ್ಯಾ ರಾಶಿಯವರು. ಮತ್ತು ವಿಶೇಷವಾಗಿ ನೀವೇನಪ್ಪ ಅಂದರೆ ಸ್ವಲ್ಪ ಕೋಪವನ್ನು ಕಡಿಮೆ ಮಾಡ್ಕೋಬೇಕು. ಯಾಕೆ ನಿಮ್ಮ ರಾಶಿ ಕೇತು, ಏಳನೇ ಮನೆ ರಾಹು, ಆರನೇ ಮನೆ ಶನಿ, ಸಿಕ್ಕಾಪಟ್ಟೆ ಕೋಪ, ನೋಡೋದೇ ಇಲ್ಲ. ಎಲ್ಲರೂ ಏನೋ ಮಾತಾಡೋಕ್ಕೂ ಏನೋ ಮಾತಾಡ್ತಾರೆ, ಏನೋ ಕೋಪ ಮಾಡ್ತೀರಾ. ಆ ಕೋಪವನ್ನು ಬಿಟ್ಟರೆ ಬಹಳ ಒಳ್ಳೆಯದಾಗ್ತದೆ ನಿಮಗೆ, ಮತ್ತು ಮನಸ್ಸಿಗೆ ನೆಮ್ಮದಿ ಬರ್ತದೆ. ನಮಗೆ ಯಾಕಪ್ಪ ಬೇರೆ ವಿಚಾರ ಬಿಟ್ಟುಬಿಟ್ರೆ ನೂರಕ್ಕೆ ನೂರು ಅನುಕೂಲ ಆಗ್ತದೆ. ಬೇರೆ ವಿಚಾರ ತಲೆ ಹಾಕಿ ಹಾಕಿ ತಲೆ ಕೆಡ್ಸ್ಕೊತೀರಾ. ವಿದ್ಯಾರ್ಥಿಗಳಿಗೆ ಶ್ರಮ ಹೆಚ್ಚು ಹಾಕಬೇಕು, ಸಣ್ಣ ಪುಟ್ಟ ಭಾಳ ಎಫರ್ಟ್ ಹಾಕಿದ್ರೆ ಇಂಪ್ರೂವ್ಮೆಂಟ್ ಆಗ್ತದೆ. ಮತ್ತು ಭೂ ವ್ಯವಹಾರಗಳಲ್ಲಿ ಸುಲಭವಾಗಿ ಲಾಭವಾಗ್ತದೆ. ಯಾರ್ಯಾರು ಸೈಟ್ ತೊಗೋಬೇಕು, ಮನೆ ತೊಗೋಬೇಕು ಅಂತ ಪ್ರಯತ್ನ ಮಾಡ್ತೀರಿ, ಸುಲಲಿತವಾಗಿ ಕೆಲಸ ಆಗ್ತದೆ. ಯೋಚನೆ ಮಾಡೋಂಗೆ ಅಷ್ಟು ಪವರ್ ಕೊಡ್ತದೆ ಭಗವಂತ. ಮತ್ತು ಹಾಗೆ ಈ ರೈತರಿಗೆ ಈ ರೈತರ ವಿಷಯದಲ್ಲಿ ವಿಶೇಷವಾಗಿ ರೈತರಿಗೆ ಒಂದು ಕೃಷಿಯಲ್ಲಿ ಧನಲಾಭಗಳಾಗುವಂಥ ಯೋಗ ಚೆನ್ನಾಗಿದೆ. ರೈತರಿಗೂ ಬಹಳ ಒಳ್ಳೆಯ ಯೋಗ ಉಂಟಾಗ್ತಾ ಇದೆ. ಸ್ವಂತ ವ್ಯಾಪಾರಗಳು ಹಾಗೂ ವ್ಯವಹಾರಗಳನ್ನು ಮಾಡುವಂಥ ವ್ಯಕ್ತಿಗಳಿಗೆ ಯಶಸ್ಸು ಹಾಗೂ ಹಣದ ಹರಿವು ಹೆಚ್ಚಾಗ್ತದೆ. ಯಾರು ವ್ಯಾಪಾರ ಮಾಡ್ತಿದ್ದೀರಿ ಅವ್ರಿಗೆಲ್ಲರಿಗೂ ನೀವು ಅಂದ್ಕೊಂಡಿರಲ್ಲ ಕೆಲವೆಲ್ಲ ಅಷ್ಟು ಲಾಭ ಬರ್ತದೆ ಮತ್ತು ಹೆಸರು ಬರ್ತದೆ, ಇಂಥ ವ್ಯಾಪಾರ ಮಾಡೋರು ಇಂಥ ವ್ಯಕ್ತಿ ಅಂತ ಸಂಪಾದನೆ ಮಾಡಬಹುದು. ಮತ್ತು ಈ ಗಂಡ ಹೆಂಡತಿ ವಿಚಾರ ಬಿಟ್ಟು ಹೋಗಿರ್ತಕ್ಕಂಥ ವಧುವರನೇನಿದ್ದರೆ ತಿರ್ಗಿ ವಾಪಸ್ ಬರ್ತಾರೆ. ಪ್ರಯತ್ನ ಮಾಡಿ ದಯವಿಟ್ಟು, ಯಾವುದೇ ಕಾರಣಕ್ಕೂ ಅದನ್ನು ಮಿಸ್ ಮಾಡ್ಕೋಬೇಡಿ. ಏನೋ ಒಂದು ಮಾತ್ರ ಬಿಟ್ಟು ಹೋಗಿರ್ತಾರೆ. ಈಗ ಗಂಡ ಹೆಂಡತಿಗಳು ಸೇರುವಂಥ ಕಾಲ, ಏನೇ ನೋವುಗಳಿದ್ರೂ ಎಲ್ಲ ಪರಿಹಾರವಾಗಿ ಗಂಡ ಹೆಂಡತಿ ಸೇರುವಂಥ ಕಾಲ ಬಹಳ ಚೆನ್ನಾಗಿದೆ ಕನ್ಯಾ ರಾಶಿಯವರಿಗೆ. ಇದನ್ನು ಬಿಡಬಾರ್ದು. ಮತ್ತು ಸಂತಾನಕ್ಕೂ ಒಳ್ಳೆಯ ಯೋಗವಾಗುವಂಥ ಯೋಗ ಚೆನ್ನಾಗಿದೆ. ನಿಮ್ಮ ಆಸ್ತಿಯು ತೊಂದರೆಗಳು ಬೇಗ ಪರಿಹಾರ, ಏನೇ ಆಸ್ತಿ ತೊಂದರೆಗಳಿದ್ದರೂ ಸಹ ಎಲ್ಲ ಪರಿಹಾರವಾಗಿಬಿಡ್ತದೆ. ಸ್ತ್ರೀ ಮೂಲಕ ಧನಲಾಭಗಳಾಗುವಂಥ ಯೋಗ ಬಹಳ ಚೆನ್ನಾಗಿದೆ. ಕುಟುಂಬದ ಮೂಲಕ ಈ ತಿಂಗಳಲ್ಲಿ ನಿಮ್ಮ ಮನೆಯಲ್ಲಿ ಮತ್ತು ಹೆಚ್ಚು ಸುಖ ಪ್ರಾ ಸುಖ ಶಾಂತಿ ಪ್ರಾರಂಭವಾಗ್ತದೆ. ಹೆಚ್ಚಾಗಿ ಕುಟುಂಬದ ಪ್ರೀತಿ, ವಿಶ್ವಾಸ, ಗೌರವಗಳು ಬಹಳ ಆತ್ಮೀಯವಾಗಿ ನಡ್ಕೊಂಡು ಹೋಗ್ತದೆ. ಮತ್ತು ಮನೆಯಲ್ಲಿ ಸ್ವಲ್ಪ ಸ್ತ್ರೀ ದೇವಿಯನ್ನು, ಹೆಣ್ಣು ದೇವರನ್ನು ಪೂಜೆ ಮಾಡ್ತೀರಿ, ಅದರಿಂದಲೂ ಸಹ ನಿಮಗೆ ಒಳ್ಳೆಯ ಲಾಭ ಆಗ್ತದೆ. ಮತ್ತು ಧರ್ಮದ ಧರ್ಮದ ಮಾರ್ಗವನ್ನು ನಡ್ಕೊಂಡು ಹೋಗ್ರಿ ಸ್ವಲ್ಪ ಆದಷ್ಟು. ಧರ್ಮ ಮಾರ್ಗವನ್ನು ಬಿಟ್ಟು ಯಾವುದೇ ಕಾರಣಕ್ಕೂ ಹೋಗಬಾರ್ದು. ಮಾಡೋದು ಏನಾಗುತ್ತಪ್ಪ ಅಂದರೆ ಎಲ್ಲ ಶತ್ರುಗಳನ್ನು ಗೆಲ್ಲುವಂಥ ಯೋಗ. ಯಾವ ಶತ್ರು ಏನೂ ಮಾಡ್ಕೊಳ್ಳಿಕ್ಕಾಗೋದಿಲ್ಲ ನಿಮಗೆಲ್ಲ. ಎಲ್ಲ ಶತ್ರುಗಳು ಸಹ, ಎಲ್ಲರೂ ಶತ್ರುಗಳು ಸಹ ನಿಮ್ಮನ್ನು ಯಾವ ರೀತಿಯಲ್ಲೂ ಮುಟ್ಟಕ್ಕಾಗೋದಿಲ್ಲ. ಅಷ್ಟು ಪವರ್ ಕೊಟ್ಟದ್ದನ್ನು ಭಗವಂತ ನಿಮಗೆ. ಅದನ್ನು ಸರಿಯಾಗಿ ಯೂಸ್ ಮಾಡ್ಕೊಂಡ್ರೆ ಬಹಳ ಒಳ್ಳೆಯ ಫಲ. ನಿಮ್ಮ ಅಭಿವೃದ್ಧಿಗೆ ಮುಖ್ಯವಾಗಿ ನೀವು ಮಾಡಬೇಕಾಗ್ತಕ್ಕಂಥದ್ದು ಕೇತು ಮತ್ತು ರಾಹು ಶಾಂತಿ. ರಾಹು ಕೇತು ಶಾಂತಿಯನ್ನು ಯಾರು ಮಾಡ್ಕೊತೀರಾ ಅವರಿಗೆ ಎಲ್ಲ ಕೆಲಸ ಕಾರ್ಯಗಳು ಶುಭವಾಗ್ತದೆ, ಆರೋಗ್ಯ ಇಂಪ್ರೂವ್ಮೆಂಟ್ ಆಗ್ತದೆ, ವ್ಯಾಪಾರಗಳು ಇಂಪ್ರೂವ್ಮೆಂಟ್ ಆಗ್ತದೆ. ನಮಸ್ಕಾರಗಳು.